ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ರಥಸಪ್ತಮಿ ಇದೆ. ರಥಸಪ್ತಮಿಗಾಗಿ ಒಂದು ರಥದ ರಂಗೋಲಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರಂಗೋಲಿಯನ್ನು ದೇವರ ಮುಂದೆ, ದೇವರ ಕಟ್ಟೆ ಮೇಲೆ ಸ್ಥಳ ಇತ್ತು ಅಂದರೆ ಹಾಕ್ಕೊಳ್ರಿ, ಮಣೆ ಇತ್ತು ಅಂದರೆ ಮಣೆ ಮೇಲೆ ಹಾಕ್ಕೋಬೋದು, ಅಥವಾ ತುಳಸಿ ಮುಂದೆ ಸಹ ಈ ರಂಗೋಲಿಯನ್ನು ಹಾಕ್ಕೋಬೋದು. ನೋಡಿ, ಈ ರೀತಿಯಾಗಿ ಒಂದು ಚಕ್ರವಿರುವಂತಹ ರಥ, ಸೂರ್ಯನ ರಥಕ್ಕೆ ಒಂದೇ ಒಂದು ಚಕ್ರ ಇರುತ್ತೆ, ಹಾಗಾಗಿ ಒಂದು ಚಕ್ರವನ್ನೇ ಹಾಕಬೇಕು. ಈ ಒಂದು ರಥಸಪ್ತಮಿ ದಿವಸ ಈ ರೀತಿಯಾಗಿ ರಥವನ್ನು ಹಾಕ್ಕೊಂಡು ರಂಗೋಲಿಯಿಂದ ಅದರೊಳಗಡೆ ಸೂರ್ಯನಾರಾಯಣನನ್ನು ಬರೆದ್ಬಿಟ್ಟು ಪೂಜೆಯನ್ನು ಮಾಡಬೇಕು. ತುಂಬ ವಿಶೇಷತೆ. ಮತ್ತು ಹಾಲು ಉಕ್ಕಿಸ್ಬೇಕು ಅಂತ ಹೇಳಿದ್ದೆ ನಿಮಗೆ. ಅದೇ ರೀತಿಯಾಗಿ ಸೂರ್ಯನಾರಾಯಣನ ಆರಾಧನೆ, ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು, ಸೂರ್ಯನಾರಾಯಣನ ಸ್ತೋತ್ರವನ್ನು ಪಾರಾಯಣ ಮಾಡ್ಕೊಳ್ಳೋದು, ಇದರಿಂದ ಉತ್ತಮವಾದಂಥ ಆರೋಗ್ಯವನ್ನು ಪಡೀಬೋದು. ಹಾಗೆಯೇ ಸೂರ್ಯನಾರಾಯಣನ ಅನುಗ್ರಹವನ್ನು ಸಹ ನೀವು ಪಡಿಬೋದು. ನೋಡಿರಿ, ಈ ರೀತಿಯಾಗಿ ರಥವನ್ನು ಬರಿಬೇಕು. ನಿಮಗೆ ಯಾವ ರೀತಿ ಡಿಸೈನ್ ಮಾಡಲಿಕ್ಕೆ ಬರುತ್ತೋ ಆ ರೀತಿಯಾಗಿ ನೀವು ರಥವನ್ನು ಬರ್ಕೋಬೋದು. ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ, ಎಲ್ಲರಿಗೂ ಈಸಿಯಾಗಿ ಹಾಕಲಿಕ್ಕೆ ಬರಬೇಕು ಆ ಥರ ನಾನು ಈ ಒಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಸೂರ್ಯನಾರಾಯಣನ ರಥಕ್ಕೆ ಒಂದೇ ಒಂದು ಚಕ್ರ ಇರುತ್ತೆ, ಹಾಗೆ ಕಾಲಿಲ್ಲದಂಥ ಅರುಣ ಸಾರಥಿಯಾಗಿರ್ತಾನೆ, ಹಾಗೆ ಏಳು ಕುದುರೆಗಳನ್ನು ಉಳ್ಳಂತಹ ಒಂದು ರಥ. ದಕ್ಷಿಣ ದಿಕ್ಕಿಗೆ ಚಲಿಸ್ತಾ ಇರುವಂತಹ ಸೂರ್ಯನಾರಾಯಣ ಇನ್ನು ಮುಂದೆ ಉತ್ತರ ದಿಕ್ಕಿಗೆ ತನ್ನ ಪಥವನ್ನು ಬದಲಾಯಿಸ್ತಾನೆ ಅಂತ ಹೇಳಿಬಿಟ್ಟು ನಾವು ಸಂಕ್ರಾಂತಿ ಹಬ್ಬದ ಮುಂದೆನೇ ತಿಳ್ಕೊಂಡಿದ್ದೀವಿ. ಈ ರೀತಿಯಾಗಿ ರಥವನ್ನು ಮೇಲ್ಗಡೆ ಭಾಗವನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಹೀಗೆ ಮೇಲೆ ಒಂದು ಧ್ವಜವನ್ನು ಬರಿಬೇಕು. ನೋಡ್ರಿ, ರಥಕ್ಕೆ ಧ್ವಜವನ್ನು ಬರೆಯೋದು ತುಂಬ ಮುಖ್ಯ. ಹಾಗಾಗಿ ಈ ರೀತಿಯಾಗಿ ಒಂದು ಧ್ವಜವನ್ನು ರಥದ ಮೇಲ್ಭಾಗದಲ್ಲಿ ಬರಿಬೇಕು. ಈಗ ರಥ ಎಲ್ಲ ಕಂಪ್ಲೀಟ್ ಆಗಿದೆ. ಈ ಕಡೆ ಆ ಕಡೆ ಗಂಟೆಗಳನ್ನು ಬರ್ಕೋಬೇಕು. ರಥಕ್ಕೆ ಗಂಟೆಗಳಿರುತ್ತೆ. ನಿಮ್ಮ ಐಡಿಯಾ ಪ್ರಕಾರ ಇನ್ನೊಂದಷ್ಟು ನೀವು ಈ ಒಂದು ರಥದಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬೋದು, ಡಿಸೈನ್ಸನ್ನು ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಎಲ್ಲರಿಗೂ ಹಾಕಲಿಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಎರಡು ಗಂಟೆಗಳನ್ನು ಬರೆದಿದ್ದೀನಿ ನಾನು. ಮಧ್ಯಭಾಗದಲ್ಲಿ ಸೂರ್ಯನಾರಾಯಣನನ್ನು ಬರೀಬೇಕು. ಹೀಗೆ ರಥದ ಚಿತ್ರವನ್ನು ದೇವರ ಮುಂದೆ ಅಥವಾ ತುಳಸಿ ಮುಂದೆ ನಾಳೆ ದಿವಸ ಬೆಳಗ್ಗೆ ಬರ್ಕೊಂಡು ಎಲ್ಲರೂ ಎಕ್ಕದ ಎಲೆಯನ್ನು, ಏಳು ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು, ಅಭ್ಯಂಗವನ್ನು ಮಾಡಬೇಕು.
ಏಳು ಎಕ್ಕದ ಎಲೆ ಯಾಕೆ ಅಂತಂದರೆ ಏಳು ಜನ್ಮಗಳಲ್ಲಿ ನಾವು ಮಾಡಿದಂಥ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳಿಬಿಟ್ಟು, ಮತ್ತು ಆರೋಗ್ಯ ಭಾಗ್ಯ ಲಭಿಸುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಅನಾರೋಗ್ಯಗಳೆಲ್ಲ ಪರಿಹಾರ ಆಗುತ್ತೆ ಅಂತ. ನೋಡಿರಿ, ಈ ರೀತಿಯಾಗಿ ರಥದ ರಂಗೋಲಿ ಕಂಪ್ಲೀಟ್ ಆಯಿತು. ಸೂರ್ಯನಾರಾಯಣನ ಕೆಳಗಡೆ ಒಂದು ಕಮಲವನ್ನು ಬರೆದಿದ್ದೀನಿ ನಾನು. ಹೀಗೆ ಸಿಂಪಲ್ಲಾಗಿ ನೀವು ಸಹ ನಾಳೆ ದಿವಸ ರಥಸಪ್ತಮಿಯ ದಿವಸ ರಥದ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಿಕೊಂಡು ಸೂರ್ಯನಾರಾಯಣನ ಆರಾಧನೆ ಮಾಡಿರಿ. ಆದಿತ್ಯ ಹೃದಯವನ್ನು ತಪ್ಪದೆ ಎಲ್ಲರೂ ಪಾರಾಯಣ ಮಾಡಿರಿ, ಆರೋಗ್ಯ ಭಾಗ್ಯ ಹೆಚ್ಚುತ್ತೆ ಅಂತ ಹೇಳ್ತೀನಿ. ಮತ್ತು ಹಾಲು ಉಕ್ಕಿಸ್ಬಿಟ್ಟು ಸ್ವಲ್ಪ ಅದರಲ್ಲಿ ಅವಲಕ್ಕಿ, ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸಿ ಪಾಯಸವನ್ನು ಮಾಡಿ ಸೂರ್ಯನಾರಾಯಣನಿಗೆ ನೈವೇದ್ಯವನ್ನು ಮಾಡಬೇಕು. ಈ ರೀತಿಯಾಗಿ ನಾಳೆ ದಿವಸ ಆಚರಣೆಯನ್ನು ಮಾಡಿರಿ. ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿರಿ. ಎಲ್ಲವನ್ನು ನಾನು ಬರೆದು ಹಾಕಿದ್ದೀನಿ, ನೋಡ್ಕೊಳ್ರಿ, ಎಲ್ಲರೂ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.